ಚನ್ನಪಟ್ಟಣ ತಾಲೂಕಿನ ತಗಚಗೆರೆ ಗ್ರಾಮದ ನಿವೃತ್ತ ಶಿಕ್ಷಕ ನಾಗರಾಜು ಅವರು ನೀಲಸಂದ್ರ ಗ್ರಾಮದ ಶ್ರೀ ಬೋರೆದೇವರ ದೇವಸ್ಥಾನ ಆವರಣದಲ್ಲಿ ಸುಮಾರು 300 ಸಸಿಗಳನ್ನು ನೆಟ್ಟು ಬೆಳೆಸುವ ಮೂಲಕ ಇತರರಿಗೂ ಮಾದರಿಯಾಗಿದ್ದಾರೆ. ನಾಗರಾಜ್ ಅವರ ಸಾಧನೆಗೆ ರಾಜ್ಯ ಪರಿಸರ ಮಂಡಳಿಯ ಪರಿಸರ ಮಿತ್ರ ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ. ಶಿಕ್ಷಕರಾದಾಗಿನಿಂದಲೂ ಮಕ್ಕಳಿಗೆ ಪರಿಸರದ ಬಗ್ಗೆ ಅರಿವು ಮೂಡಿಸುವುದಲ್ಲದೆ ಸುತ್ತಮುತ್ತಲ ಪರಿಸರ ಕಾಪಾಡುವ ಬಗ್ಗೆ ತಿಳುವಳಿಕೆ ನೀಡುತ್ತಿದ್ದರು. ಅಲ್ಲದೆ ಪಾಠ ಹೇಳುತ್ತಿದ್ದ ಶಾಲೆಯಲ್ಲಿ ಅನೇಕ ಗಿಡಗಳನ್ನು ನೆಡುವ ಮೂಲಕ 3 ಬಾರಿ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ.
ಎಲ್ಲ ಖಾಲಿ ಇತ್ತಲ್ವಾ, ಅದಕ್ಕೋಸ್ಕರ ನಾನು ಇಲ್ಲಿ
ದೂರದರ್ಶನದೊಂದಿಗೆ ನಿವೃತ್ತ ಶಿಕ್ಷಕ ಹಾಗೂ ಪರಿಸರ ಪ್ರೇಮಿ ನಾಗರಾಜ್, ಪರಿಸರವನ್ನು ಕಾಪಾಡುವ ಹಾಗೂ ಶುದ್ಧ ಗಾಳಿ ದೊರೆಯಬೇಕೆಂಬ ದೃಷ್ಟಿಯಿಂದ ಗಿಡಗಳನ್ನು ನೆಟ್ಟು ಪೋಷಣೆ ಮಾಡಿ ದೊಡ್ಡ ಮರಗಳನ್ನಾಗಿ ಮಾಡಲಾಗಿದೆ. ಹಿಂದಿನಿಂದಲೂ ಈ ಹವ್ಯಾಸ ರೂಢಿಸಿಕೊಂಡಿದ್ದು, ಈ ಸಾಧನೆಗೆ 3 ಬಾರಿ ಜಿಲ್ಲಾ ಪರಿಸರ ಪ್ರೇಮಿ ಪ್ರಶಸ್ತಿ ದೊರೆತಿದೆ. ಪರಿಸರದ ಬಗ್ಗೆ ಕಾಳಜಿ ಇರುವವರ ಸಂಖ್ಯೆ ಅತಿ ವಿರಳ. ಪರಿಸರ ಉಳಿವಿನಿಂದ ಆರೋಗ್ಯಕ್ಕೆ ಸಹಕಾರಿ. ಪರಿಸರ ಕಾಪಾಡುವ ಕರ್ತವ್ಯ ನಮ್ಮೆಲ್ಲರದ್ದು. ಹಾಗಾಗಿ ಚಿಕ್ಕ ವಯಸ್ಸಿನಿಂದಲೂ ಮಕ್ಕಳಿಗೆ ಪರಿಸರದ ಬಗ್ಗೆ ಅರಿವು ಮೂಡಿಸಬೇಕು ಎಂದರು.
ಹಂಗೆ ಕಾಪಾಡಿದೀವಿ ಇದನ್ನ. ಇನ್ನೂ ಒಂದ್ ಸ್ವಲ್ಪ ಇದಾದ್ಮೇಲೆ ಕೆಳಗಡೆ ತೋಪೊಂದಿದೆ, ಅಲ್ಲೊಂದಷ್ಟು ಹಾಕುವ ಅಂತ ನಾನು ತೀರ್ಮಾನ ಮಾಡಿದ್ದೀನಿ.
ಸ್ಥಳೀಯ ನಿವಾಸಿ ಕುಮಾರಸ್ವಾಮಿ, ನಾಗರಾಜ್ ಅವರ ಇಡೀ ಕುಟುಂಬ ಪರಿಸರ ರಕ್ಷಣೆ ಕಾಯಕದಲ್ಲಿ ತೊಡಗಿರುವುದು ಶ್ಲಾಘನೀಯ ಎಂದರು.
ಸುಮಾರು ಮರ ಅಭಿವೃದ್ಧಿ ಮಾಡಿದ್ದಾರೆ, ಚೆನ್ನಾಗಿ ಅಭಿವೃದ್ಧಿ ಮಾಡ್ತಾನೆ ಅವರಿಂದ. ಅವಾಗಿನ ಕಷ್ಟ ಮಗ ಮಕ್ಕಳು ಎಲ್ಲ ಮಾಡ್ತಾರೆ. ಬೆಳಗ್ಗೆ ಎದ್ದು ನೀರು ಹಾಕೋದು, ಸಾಯಂಕಾಲ ನೀರು ಹಾಕೋದು, ಅದಕ್ಕೋಸ್ಕರ ಮುಡಿಯ ಇಕ್ಕಿದ್ದಾರೆ.
ತೋಪ್ನಲ್ಲಿ
ದೇವಸ್ಥಾನದ ಅರ್ಚಕ ವೀರಭದ್ರಯ್ಯ, ನೀಲಸಂದ್ರ ಗ್ರಾಮದಲ್ಲಿ 7 ಎಕರೆ 33 ಗುಂಟೆ ಜಾಗವಿದ್ದು, ಇಲ್ಲಿ ನಾಗರಾಜ್ ಅವರು ಸುಮಾರು 300ಕ್ಕೂ ಹೆಚ್ಚು ಗಿಡಗಳನ್ನು ನೆಟ್ಟು ಪೋಷಣೆ ಮಾಡಿ ದೊಡ್ಡ ಮರಗಳನ್ನಾಗಿ ಮಾಡಿದ್ದಾರೆ. ಅವರ ಇಡೀ ಕುಟುಂಬ ಪರಿಸರ ರಕ್ಷಣಾ ಕಾಯಕದಲ್ಲಿ ತೊಡಗಿರುವುದು ಮೆಚ್ಚುಗೆಯ ಸಂಗತಿ ಎಂದು ಹೇಳಿದರು.
ನೋಡಿದ್ದೀವಿ, ನೀರುವುದು ಇಲ್ಲಿ ಇವಕ್ಕೆಲ್ಲ ಕಟ್ಟೆಗಳನ್ನ ಕಟ್ಟಿ ಇಂಪ್ರೂವ್ ಮಾಡ್ತಾವ್ರೆ. ನಮಗೂ ತೋಪ್ ಬೆಳೆಸ್ಬೇಕು ಅಂತ ಇಷ್ಟ, ಅದಕ್ಕೋಸ್ಕರ ಇದು ಮಾಡ್ತಾ ಇರೋದು ಒಳ್ಳೆ ಕೆಲಸ.